ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಳೆದ ಬಾರಿ ಈ ಒಂದು ಅಗ್ನಿವರ್ಣ ಅನ್ನುವಂತಹ ಒಂದು ನಾಟಕವನ್ನು ಓದುವಂತಹ ವಿಶೇಷ ಪ್ರಯತ್ನಗಳು ನಡೆದಿದ್ವು. ಈ ಹಿಂದೆ ನಾಟಕವನ್ನು ನಾನು ಎಲ್ಲಿ ನಿಲ್ಲಿಸಿದ್ದೇನೋ ಅದನ್ನು ಅದರ ಮುಂದುವರಿದ ಭಾಗವಾಗಿ ಈ ಒಂದು ನಾಟಕವನ್ನು ಓದುವಂತಹ ಒಂದು ಪ್ರಯತ್ನ. ಎಂದಿನಂತೆ ಈ ನಾಟಕದ ರಚನಾಕಾರರಾದ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು ಹಾಗೂ ಈ ಒಂದು ಅಗ್ನಿವರ್ಣ ಅನ್ನುವಂತಹ ಒಂದು ನಾಟಕಕ್ಕೆ ಧ್ವನಿ ಕೊಡುವುದಕ್ಕೆ ಪರೋಕ್ಷವಾಗಿ ಕಾರಣ ಆಗಿರ್ತಕ್ಕಂತಹ ಹಾಗೂ ಈ ಒಂದು ನಾಟಕ ಒಂದು ಐತಿಹಾಸಿಕ ನಾಟಕವನ್ನು ಧ್ವನಿ ಕೊಡಬೇಕು ಅಂತ ಕೇಳಿದಾಗ ನನ್ನಲ್ಲಿ ಐತಿಹಾಸಿಕ ನಾಟಕಗಳು ಯಾವುದೂ ಇರಲಿಲ್ಲ. ಈ ಒಂದು ಐತಿಹಾಸಿಕ ನಾಟಕದ ಸ್ಕ್ರಿಪ್ಟನ್ನು ಕೊಟ್ಟಿದ್ದಂತಹ ನನ್ನ ಮಿತ್ರ ಜೀವನ್ ಪಿಂಟೋ ಅದಕ್ಕೂ ಕೂಡ ಈ ಒಂದು ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತಾ ನನ್ನ ಒಂದು ನಾಟಕದ ಓದುವಿಕೆ ಓದುವಿಕೆಯ ಪ್ರಾರಂಭ ಆಗ್ತಾ ಇದೆ. ಅಗ್ನಿವರ್ಣ ಸೆರಗು ಹಿಡಿದು ಕಣ್ಣು ಮುಚ್ಚಿಕೊಂಡು ಕನಸು ಒಂದರನ್ನು ಹಿಂಬಾಲಿಸುತ್ತಾನೆ. ಬೆಳಕು ಮಂದವಾಗುತ್ತದೆ. ಸಿಂಹದ ಗರ್ಜನೆ ಕೇಳತೊಡಗುತ್ತದೆ. ಅಗ್ನಿವರ್ಣ ಬೆಚ್ಚಿ ಬಿದ್ದು ಕಣ್ಣು ತೆರೆಯುತ್ತಾನೆ. ಪುರಾತನ ಗುಹೆಯೊಂದರ ಬಾಗಿಲ ಬಳಿ ಅವನು ನಿಂತಿದ್ದಾನೆ. ಪಕ್ಕದಲ್ಲಿ ಕನಸು ಒಂದು ಸ್ ಎಂದು ಸನ್ನೆ ಮಾಡಿ ಒಳಗಿನ ದೃಶ್ಯವನ್ನು ನೋಡುವಂತೆ ಹೇಳುತ್ತಾಳೆ. ಚಂಡೆಯ ಧ್ವನಿ. ಸಿಂಹ ಒಂದು ಹಸುವನ್ನು ಆಕ್ರಮಿಸಲು ಯತ್ನಿಸುತ್ತದೆ. ದಿಲೀಪ ಬಂದು ತಡೆಯಲು ಯತ್ನಿಸುತ್ತಾನೆ. ನೃತ್ಯದ ಒಂದು ತಾರಕ ಹಂತದಲ್ಲಿ ಸಿಂಹ ದಿಲೀಪನನ್ನು ಕೆಳಗೆ ಬೀಳಿಸಿ ಹಸುವಿನ ಮೇಲೆ ಜಿಗಿದು ಕೂಡುತ್ತದೆ. ಮೇಳದವರು ಹಾಡತೊಡಗುತ್ತಾರೆ. ಮುದುಕ: ಕೆಂಪು ಗುಡ್ಡದ ನೆತ್ತಿ ಮ್ಯಾಲೆ ಬೇರುಗಳೂರಿ ಹೂ ಬಿಟ್ಟು ಜಕ್ಕಿಸುವ ಲೋದ್ರದ ಹಾಂಗ, ಕೆಂದ ಕಾಳಿನ ಮ್ಯಾಲೆ ಜಿಗಿದು ಕುಂತೈತಣ್ಣ ಸಿಂಹ ಎದೆಯೊಳಗೆ ಜಲ್ಲೆನ್ನುವ ಹಾಂಗ. ತಕ್ಷಣ ದೊರೆ ಶರಣ ರಕ್ಷಣ ಮತಿಯಾಗಿ ದುರುಗುಟ್ಟಿ ನೋಡ್ಯಾನ ಸಿಂಹವನ್ನ. ಕೊಲ್ಲಬೇಕೆಂದು ಆದ ಹಲ್ಲ ಕಟಕಟ ಕಡಿದು ಬತ್ತಳಿಕೆಯಿಂದೆಳೆದ ಬಾಣವನ್ನ. ಬಾಣ ಕೊಡ್ಡಿದ ಹಸ್ತ ಅಲ್ಲೇ ಮರಗಟ್ಟೈತೆ, ಬೆಳ್ಳು ಅಂಟ್ಯಾವ ಮಾರ್ಗಣದ ಬುಡಕ, ಉಗುರ ಹೊಳಪಿಗೆ ಹೊಳಿ ಹೊಳೆಯುತ್ತಾಯಿದವ ಕೋಲಗಿರಿ ತೋಳೈತೆ ಚಿತ್ತಾರ ಬರದ ಹಾಂಗ. ಮೇಳದವರು ಮಬ್ಬಿಗೆ ಸರಿದಾಗ ಸಿಂಹ ಮಾತನಾಡತೊಡಗುತ್ತದೆ ಮಾತನಾಡತೊಡಗುತ್ತದೆ. ಸಿಂಹ: ಅಪ್ಪ ಮಹಾರಾಜ, ಹಿಂಗ್ಯಾಕೆ ಸುಮ್ಸುಮ್ನೆ ಉಬ್ಬಸ ಪಡ್ಲಿಕ್ಕೆ ಹತ್ತಿದ್ದಿ? ನೀನು ಬಾಣ ಬಿಟ್ರೂ ಏನೂ ಗಿಟ್ಟೋದಿಲ್ಲ ಬಿಡು. ಬಿರುಗಾಳಿ ಬೀಸಿದ್ರೆ ಮರ ಉರುಳಬೋದು ಖರೆ, ನನ್ನಂಥ ಬೆಟ್ಟ ಉರುಳಿತೇನೋ ಹುಚ್ಚಪ್ಪ. ಯಾರು ಅಂತ ತಿಳಿದಿ ನನ್ನ? ಸಾಕ್ಷಾತ್ ಶಿವ ಬೆಟ್ಟದಂಥ ಬಸವಣ್ಣನ ಬೆನ್ನು ಮೆಟ್ಟಿ ಹತ್ತುತ್ತಾನ ತಿಳ್ಕ. ಹೆಂಗೋ ಕಲ್ಗೊಂಬಿ ಥರ ಕುಂತಿದ್ದಿ, ಕಡಿಯೋ ಹಾಗಿಲ್ಲ, ಕಿಸಿಯೋ ಹಾಗಿಲ್ಲ. ಒಂದು ಕತಿ ಹೇಳ್ತೀನಿ, ಅದನ್ನಾದರೂ ಕೇಳು. ಹಿಂದ ಅಂದ್ರೆ ಭಾಳ ಭಾಳ ಹಿಂದ ತಾಯಿ ಪಾರ್ವತಿ ದೇವಿ ಇಲ್ಲೊಂದು ದೇವದಾರು ಗಿಡ ನೆಟ್ಟಿದ್ಲು ನೋಡಪ್ಪ. ಆ ಗಿಡನ ತನ್ನ ಹೊಟ್ಯಾಗ ಹುಟ್ಟಿದ ಮಗನಹಾಂಗ ಸಾಕ್ತಾ ಇದ್ಲು ಆ ಮಹಾತಾಯಿ. ಒಂದಪ್ಪ ಏನಾತಪ್ಪ ಅಂದ್ರೆ, ಒಂದು ಕಾಡಾನೆ ಒಂದು ಕಾಡಾನೆ ಬಂದು ತೀಟೆಗೆ ತನ್ನ ಕೆನ್ನಿ ಆ ಗಿಡಕ್ಕೆ ತಿಕ್ಕಿತೋ, ಮರದ ತೊಗಟೆ ಹರಿದೇ ಹೋತು. ತಾರಕಾಸುರನ ಹತ್ರ ಕಾಳಗ ಮಾಡೋ ಕಾಲಕ್ಕ ಷಣ್ಮುಖಸ್ವಾಮಿ ಗಾಯ ಮಾಡ್ಕೊಂಡು ಬಂದಾಗ ತಾಯಿ ಪಾರ್ವತ ಪಾರ್ವತ ಅವ್ವಂಗೆ ಹೆಂಗೆ ಹೊಟ್ಟೆ ಚುರುಕ್ ಅಂದಿತ್ತೋ ಹಾಗೆ ತೊಗಟೆ ಹರಿದ ಮರ ನೋಡಿದಾಗಲೂ ಕಳ್ಳು ಚುರುಕ್ ಕರುಳು ಚುರುಕ್ ಅಂತು. ಆವಾಗ ಲೋಕದ ತಂದಿ ಶಿವ ಬಂದು ತಾಯಿ ಕಣ್ಣೊರೆಸಿ ನನ್ನ ಕೂಗ್ದ. ಅಪ್ಪಾ ಕುಂಭೋದರ, ಎಲ್ಲಿದೀಯೋ ಬಾರೋ ಮಗನ, ಇವತ್ತಿನಿಂದ ನೀನು ಸಿಂಹ ಅಂದ್ರೆ ಸಿಂಹ ಆಗಪ್ಪ. ಸಿಂಹ ಆಗಿ ಈ ಮರಕ್ಕ ಕಾವಲು ಕುಂಡ್ರು. ಈ ಗವಿಯೊಳಗ ಮುಂದ ಯಾವ ಪ್ರಾಣಿ ಬರ್ತಾವೋ ಅವೇ ನಿಂಗೆ ಆಹಾರ ಆಕಾವು. ಇವತ್ತು ಈ ಹಸು ಬಂದೈತಿ ನಂತಾವು ನಾನುಂಡು ತಿಂಗಳ ಆಗಿ ಹೋದ್ವು. ಹೊಟ್ಟೆ ಚುರುಗುಟ್ಲಿಕ್ಕೆ ಹತ್ತೈತಿ. ಇನ್ನು ಕುಂತೇ ಇದೆಯಲ್ಲೋ, ಹೊಂಡೋ ಮಾರಾಯ, ಹೊಂಡೋ ಹೊಂಡೋ. ದಿಲೀಪ: ನಿಂಗೆ ಶಿವನ ವರ ಇದೆ ಅಂದಮೇಲೆ ನಾನು ತಾನೇ ಏನು ಮಾಡಬಲ್ಲೆ? ಅದು ಹೇಗೋ ನನ್ನದೊಂದು ಪ್ರಾರ್ಥನೆ. ಅಯ್ಯ ಕುಂಭೋದರ, ಈ ಹಸು ಸಾಮಾನ್ಯ ಹಸು ಅಂತ ತಿಳಿಬೇಡ. ಸಾಕ್ಷಾತ್ ಶಿವ ಇದ್ದ ಹಾಗೆ ಇರೋ ವಸಿಷ್ಠ ಮುನಿಗಳ ಹಸು ಇದು. ನಂದಿನಿ ಅಂತ ಅದರ ಹೆಸರು. ಸ್ವರ್ಗಲೋಕದಲ್ಲಿರೋ ಕಾಮಧೇನುವಿನ ಸ್ವಂತ ಮಗಳು ಈ ನನ್ನ ತಾಯಿ. ಈಕೆಗೆ ಎಳೆ ಕರು ಬೇರೆ ಇದೆ. ಅವ್ವ ಈಗ ಬರ್ತಾಳೆ, ಆಗ ಬರ್ತಾಳೆ ಅಂತ ಆ ಎಳೆ ಕಂದ ನಮ್ಮ ಹಾದಿನೇ ಎದುರು ನೋಡ್ತಾ ಇರ್ತದೆ. ಈ ತಾಯಿ ಮಕ್ಕಳನ್ನ ಅಗಲಿಸ್ ಅಗಲಿಸೋದು ಧರ್ಮ ಆಗ್ಲಿಕ್ಕಿಲ್ಲ. ಆದ ಕಾರಣ ಈ ಹಸು ಬಿಟ್ಬಿಡು. ಅದಕ್ಕೆ ಬದಲು ನನ್ನ ತಿಂದು ಹೊಟ್ಟೆ ತುಂಬಿಸ್ಕೊ. ಸಿಂಹ ಗಟ್ಟಿಯಾಗಿ ನಕ್ಕು. ಅಗದಿ ಹುಚ್ಚಾದಿಯೋ ಮಾರಾಯ ನೀನು. ಈ ಹಸ ಬದಲು ನೀನು ಸಾಯ್ತಿ? ಮಹಾರಾಜ ನೀನು, ದೊಡ್ಡ ರಾಜ್ಯದ ಒಡೆಯ ಇದ್ದಿ. ಏಟು ಚಂದ ಐತೆ ನಿನ್ನ ಮೈಕಟ್ಟು, ಎಂಥ ಚೆಲುವ ಇದ್ದಿ ನೀನು. ಇನ್ನೂ ಒಳ್ಳೆ ತಿಂದುಂಡು ಬಾಳೋ ಪ್ರಾಯ. ಲಕ್ಷ್ಮಿ ಅಂತ ಹೆಂಡತಿ ಅವಳೆ ನಿಂಗೆ. ಈ ಒಂದು ಹಸ್ ಹಸ ಉಳಿಸ್ಲಿಕ್ಕೆ ಇಷ್ಟೆಲ್ಲ ಕಳ್ಕಮಕ್ಕೆ ತಯಾರಿ ತಯಾರಿದ್ದಿ ನೀನು. ಥೂ ದಡ್ಡ, ನೀನು ಬಲಿಯಾದ್ರೆ ಈ ಒಂದು ಹಸು ಉಳಿದೀತು. ನೀನು ಬದುಕಿ ಉಳಿದ್ರೆ ಶತಕೋಟಿ ಜೀವರಾಶಿನೇ ತಂದಿ ಥರ ಕಾಯ್ದಿ ನೀನು. ಏ ದಿಲೀಪ್ರಾಯ, ನಂಗೆ ಗೊತ್ತೈತೆ ಬಿಡು, ನಿಂಗೆ ಎದೆ ಒಳಗ ದಿಗಿಲು. ಹಾ, ವಸಿಷ್ಠ ಶಾಪ ಗೀಪ ಕೊಟ್ರೆ ಹೌದಲ್ಲ?
ಈ ಋಷಿಗಳ ವಿಷಯ ನಂಗೆ ಗೊತ್ತಿಲ್ವಾ? ಒಂದು ಹಸ ಬದಲು ಕೋಟಿ ಹಸ ಕೊಡ್ತೀನಿ ಮಾರಾಯ ಅಂದ್ರೆ ಮುಗೀತಪ್ಪ. ಹಿಗ್ಗಿ ಹೀರೆಕಾಯಿ ಆಕಾರು. ಹೋಗ ಹೋಗ್, ಮೊದಲು ನಿನ್ನ ಜೀವದರಸಿ ಉಳ್ಕ ಹೋಗಪ್ಪ, ಜೀವದ ಅರಸಿ ಜೀವದರಸಿ ಉಳ್ಕ ಹೋಗಪ್ಪ ಹೋಗು ಶಿವ. ದಿಲೀಪ: ಅಣ್ಣ, ಒಂದು ಕ್ಷಣ ನಿಲ್ಲು. ನಿನ್ನ ಮಾತು ಕೇಳಿ ಹೇಗೆ ಗಡಗಡ ಅಂತ ನಡುಗ್ತಾ ಇದ್ದಾಳೆ ನೋಡು ಆ ಮಹಾತಾಯಿ. ನಾನು ಹೇಳಿ ಕೇಳಿ ಕ್ಷತ್ರಿಯ, ಕಷ್ಟದಲ್ಲಿರೋರ್ನ ಕಾಪಾಡೋದೇ ನನ್ನ ಕೆಲಸ, ಅದೇ ನನ್ನ ಧರ್ಮ. ನಾನು ಪ್ರಾಣ ಬಿಟ್ಟೆನೆ ಹೊರತು ಧರ್ಮ ಬಿಡೋನಲ್ಲ. ಮಣ್ಣಿಂದ ಬಂತು ಮಣ್ಣಿಗೆ ಹೋಗುತ್ತೆ ಅಂತ ಈ ಮೈ ಮೇಲೆ ನೀನಾದರೂ ಯಾಕೆ ಕರುಣೆ ತೋರಿಸ್ತೀ? ಹತ್ತಿರ ನಿಂತು ಹತ್ತು ಮಾತು ಆಡಿದ ಮೇಲೆ ಮಾತಾಡಿದವರು ಮಿತ್ರರಾಗ್ತಾರೆ ಅಂತಾರೆ ಬಲ್ಲ ಮಂದಿ. ಆದ ಕಾರಣ ಮಿತ್ರ, ಈ ಹಸು ಬದಲು ನನ್ನ ತಿನ್ನು, ಹಸುನ ಬಿಟ್ಟುಬಿಡು. ದಿಲೀಪ ದೇಹವನ್ನು ಒಂದು ಉಂಡೆ ಮಾಡಿ ತಲೆ ಬಗ್ಗಿಸಿ ಸಿಂಹದ ಮುಂದೆ ಕೂಡುತ್ತಾನೆ. ಸಿಂಹ ಗಹಗಹಿಸಿ ನಗುತ್ತದೆ, ಜೊತೆಗೆ ಹಸುವೂ ನಗುತ್ತದೆ. ಎರಡೂ ಒಂದನ್ನೊಂದು ಪರಿಭ್ರಮಿಸಿ ಸಿಂಹ ಮಾಯವಾಗುತ್ತದೆ. ಹಸು ದಿಲೀಪನ ಬಳಿ ಬಂದು ಅವನ ನೆತ್ತಿ ಮೂಸುತ್ತಾ ನಿಲ್ಲುತ್ತದೆ. ಹೂವಿನ ಮಳೆ ಸುರಿಯುತ್ತದೆ. ದಿಲೀಪ: ಪರಮಾಶ್ಚರ್ಯ ತಾಯಿ, ಏನು ಮಹಿಮೆಯಮ್ಮ ನಿಂದು. ಹಸು ನಕ್ಕು, ಹುಚ್ಚ, ನನ್ನ ಸಾಮಾನ್ಯ ಹಸು ಅಂತ ತಿಳಿದ್ಯಾ? ನಾನು ಬರೀ ಹಾಲು ಕರೆಯೋ ಹಸು ಅಲ್ಲ. ಏನು ಬೇಕು ಕೇಳು. ನಿನ್ನ ಧರ್ಮನಿಷ್ಠೆ ನನಗೆ ಬಹಳ ಪ್ರಿಯವಾಗಿದೆ. ಕೇಳು, ಬೇಕಾದ್ದು ಕೇಳು. ದಿಲೀಪ: ನಿನ್ನ ಸೇವಾ ಭಾಗ್ಯಕ್ಕಿಂತ ಇನ್ನೇನು ಬೇಕು ತಾಯಿ ನನಗೆ? ಹಸು: ಸ ನಿಂಗೇನು ಬೇಡದಿದ್ರೂ ನನಗೆ ಬೇಕು. ಹಟ್ಟೀಲಿ ನನ್ನ ಕಂದನ ಜೋಡಿ ಆಡೋಕೆ ಒಂದು ಕೂಸು ಬೇಕು ನನಗೆ. ವರ್ಷ ತುಂಬೋದ್ರಲ್ಲಿ ನಿಂಗೊಬ್ಬ ಮಗ ಹುಟ್ತಾನೆ ಹೋಗು. ಆದರೆ ಒಂದು ಮಾತು ಮರಿಬೇಡ. ಆ ಕೂಸಿಗೆ ಕಾಲು ಬಂದ ಮೇಲೆ ನನ್ನ ಕರು ಜೊತೆ ಚಿನ್ನಾಟ ಆಡೋಕ್ಕೆ ಆಶ್ರಮಕ್ಕೆ ಕರ್ಕೊಂಡು ಬರಬೇಕು, ಮರಿಬೇಡ ಮತ್ತೆ ಎನ್ನುವಾಗ ಮಬ್ಬು ಆವರಿಸುತ್ತದೆ. ಅಗ್ನಿವರ್ಣ ಅಂತಃಪುರದಲ್ಲಿ ಚಡಪಡಿಸುತ್ತಾನೆ.
ಅಗ್ನಿವರ್ಣ: ಎಂಥ ಬುದ್ಧಿಗೇಡಿ ಈ ದಿಲೀಪ. ಒಂದು ಹಸು ಉಳಿಸೋದಕ್ಕೆ ಪ್ರಾಣನೇ ಬಿಡಲಿಕ್ಕೆ ತಯಾರಾದವನು. ಇಂಥ ದಡ್ಡ ನನ್ನ ಹಿರೀಕ ಅಂದರೆ ನನಗೆ ಪಿಚ್ಚ ಅನಿಸುತ್ತೆ. ಕನಸು ಒಂದು. ಬಲ್ಲಪ್ಪ ಮಗನ, ಕ್ಷತ್ರದಲ್ಲಿ ಇರೋರ್ನ ಕಾಯೋನೇ ಕ್ಷತ್ರಿಯ ಅದ ಅದಂಥ ಧರ್ಮಾತ್ಮ ಅವ. ಅಂಥವನ ವಂಶದಾಗ ಹುಟ್ಟಿ ಬರೋದಕ್ಕೆ ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕು. ಒಂದು ಜೀವ ಕಾಯಲಿಕ್ಕೆ ನಾಲಾಯಕ್ ಆದವ ಇಡೀ ರಾಜ್ಯ ಏನು ಕಾದವ? ಅದಕ್ಕೆ ಅವ ಹಸ ಹಸಕ್ಕಾಗಿ ಪ್ರಾಣವನ್ನೇ ಕೊಡಲಿಕ್ಕೆ ತಯಾರಾದ. ಅಗ್ನಿವರ್ಣ: ಧರ್ಮ ಅನ್ನೋದು ದೊಂದು ಆಚಾರ ಇರ್ತೈತಿ, ವ್ಯವಹಾರ ಅಲ್ಲ. ವೇದಿಕೆ ಮೇಲೆ ಆಡಲಿಕ್ಕೆ ಭಾಳ ಸೊಗಸಾಗಿದೆ ನಿನ್ನ ಮಾತು. ಆ ಸಿಂಹ ಮಾಯಾದಿತ್ತು, ಅವನು ಬಚಾವಾದ. ನಿಜವಾದ ಸಿಂಹನೇ ಆಗಿದ್ದರೆ ಶಿವನ ಪಾದ ಸೇರ್ತಿದ್ದ. ಈ ದೇಹ ಹೋಯ್ತು ಅಂದರೆ ಏನು ಉಳಿತದ ಮತ್ತ? ಈ ಮಣಮೈ ಸಾರಿ ಕನಸು ಒಂದು. ಈ ಮಣಮೈ ಹೋಗವಲ್ಯಾಕ, ಕೀರ್ತಿ ಕಾಯ ಉಳಿತದೆ. ಅಗ್ನಿವರ್ಣ ಚಪ್ಪಾಳೆ ಹೊಡೆದು ನಕ್ಕು, ಕೀರ್ತಿಕಾಯ? ಅದನ್ನು ಉಣ್ಲಿಕ್ಕೆ ಬರ್ತದ, ತಿನ್ಲಿಕ್ಕೆ ಬರ್ತದ? ಅದನ್ನು ಉಡೋ ಹಾಗಿದೆಯಾ, ತೊಡೋ ಹಾಗಿದೆಯಾ, ಆಡೋ ಹಾಗಿದೆಯಾ, ಮಾಡೋ ಹಾಗಿದೆಯಾ? ಇಟ್ಕೊಂಡು ಏನು ಮಾಡ್ತಿ ಕೀರ್ತಿಕಾಯ? ನನಗೆ ನೋಡು, ಇದೇ ಸತ್ಯ. ಇದರಿಂದಲೇ ಮತ್ತೆ ಧರ್ಮ, ಅರ್ಥ, ಕಾಮ ಎಲ್ಲ. ಹಾಗಿರುವಾಗ ಈ ದೇಹ ಬಿಟ್ಟು ಏನು ಮಾಡೋದಿದೆ ಹೇಳು? ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ. ಧರ್ಮ ಮಾಡೋಕ್ಕೂ ದೇಹ ಬೇಕಲ್ಲಮ್ಮ. ನಿಮ್ಮ ದಿಲೀಪ ಅದನ್ನೇ ಬಿಡೋಕೆ ಹೊರಟ್ ಹೊರಟಿ ಹೊರಟ್ನಲ್ಲ. ಕನಸು ಒಂದು. ಧರ್ಮಕ್ಕೆ ಅಂತಲೇ ಅವ ದೇಹ ಬಿಡೋಕೆ ಹೊಂಟಿದ್ದು. ಅಗ್ನಿವರ್ಣ: ನಿನ್ನ ಪುರಾಣ ನನಗೆ ಬೇಡ. ಮೊದಲು ಆ ಚೆಂದುಳ್ಳ ಚೆಲುವೆ ಎಲ್ಲಿ ಹೋದಳು ತೋರಿಸು. ಕನಸು ಒಂದು. ಅಕ್ಕಿ ಒಂದು ಕನಸು ಕನಸು ಕಂಡ್ರೆ ಉಂಟು, ಕಾಣಲಿಲ್ಲ ಇಲ್ಲ. ಅಗ್ನಿವರ್ಣ ಅರ್ಥಪೂರ್ಣವಾಗಿ ನಕ್ಕು, ಓಹ್ ಹಾಗಂತಿ? ಆಕೆ ತನಗೆ ತಾನೇ ನನ್ನ ಹತ್ರ ಓಡಿ ಬರಬೇಕು. ಹಾಗೆ ಮಾಡಿದ್ರೆ ಏನು ಕೊಡ್ತಿ?
ಕನಸು ಒಂದು: ಅದು ಶಕ್ಯನೇ ಇಲ್ಲ ನಿಂಗೆ. ಅಗ್ನಿವರ್ಣ: ಶಕ್ಯ ಇದೆ. ಆಕೆ ನಿಂಗೇನಾಗಬೇಕು ಹೇಳು? ಕನಸು ಒಂದು: ಮಗಳು ಅಂದ್ಕೋ. ಅಗ್ನಿವರ್ಣ: ಅಂದ್ಕೊಂಡೆ ಅಂದ್ಕೊಂಡೆ, ತದ್ವತ್ ನಿಂದೇ ರೂಪವು, ಮಗಳೇ ಇರಬೇಕು. ಮೂಗು ಹಿಡಿದ್ರೆ ಬಾಯಿ ಅನ್ನೋದು ತನಗೆ ತಾನೇ ಬಾಯಿ ಬಿಡ್ತದೆ, ಹೌದಾ ಅಲ್ವೋ? ಹಾಗೆ ನಿನ್ನ ಹಿಡಿದ್ರೆ ಎನ್ನುತ್ತಾ ಅಗ್ನಿವರ್ಣ ಆಕೆಯನ್ನು ಹಿಡಿಯಲು ಯತ್ನಿಸುತ್ತಾನೆ. ಕನಸು ಒಂದು ತಿರಸ್ಕಾರದಿಂದ, ನಾನು ದಿಲೀಪನ ಧರ್ಮ ಇದ್ದೀನಿ, ಶ್ರೀರಾಮನಂತಹ ಶ್ರೀರಾಮಸುತ ನನ್ನ ಕಾಲು ಹಿಡಿತಿದ್ನೆ, ಸಿವಾಯ್ ಕೈ ಹಿಡಿಲಿಕ್ಕೆ ಬರಲಿಲ್ಲ ಅಂತ ನಾನು ನಿನಗೆ ಸಿಗ್ತೀನೇನೋ ಮಳ್ಳ ಎಂದು ಕೈಜಾರಿ ಹೋಗುತ್ತಾಳೆ. ಈಗ ಅಗ್ನಿವರ್ಣನ ಕೈಯಲ್ಲಿ ಆಕೆಯ ಥಳಥಳಿಸುವ ಬಳೆಗಳು ಮಾತ್ರ ಉಳಿದಿವೆ. ಅಗ್ನಿವರ್ಣ ನಿಬ್ಬೆರಗಾಗಿ, ಇದೇನು ಕನಸೋ ನನಸೋ ಒಂದು ಬಗೆಹರಿತಿಲ್ಲ. ಕಣ್ಣುಜ್ಜಿಕೊಳ್ಳುತ್ತಾ, ನನಗೆಲ್ಲ ಅಯೋಮಯ ಆಗ್ತಾ ಇದೆ. ಈ ಕಿರಣ ಬೇರೆ ಒಂದೇ ಸುಮ್ಮನೆ ಕಣ್ಣು ಚುಚ್ತಾ ಇವೆ. ನಾನು ಯಾಕಾದರೂ ಈ ಸೂರ್ಯ ಕುಲದಲ್ಲಿ ಹುಟ್ಟಿದ್ನೋ. ಮುಖಕ್ಕೆ ಕೈ ಅಡ್ಡ ಹಿಡಿಯುತ್ತಾ, ಕಣ್ಣು ಬಿಚ್ಚಿದರೆ ಕಿರಣ, ಕಣ್ಣು ಮುಚ್ಚಿದರೆ ಕತ್ತಲು. ಯಾರಿದ್ದೀರಿ ಒಳಗೆ? ತೆರೆನಾದರೂ ಅಡ್ಡ ಹಾಕ್ರೋ ನಿಮ್ಮ ಮನೆ ಕಾಯುವಾಗ ಎಂದು ಕೂಗುವಾಗ ನಿಧಾನ ಮಬ್ಬು ಆವರಿಸುತ್ತದೆ. ಇಲ್ಲಿಗೆ ಒಂದು ಅಗ್ನಿವರ್ಣ ನಾಟಕವನ್ನು ಓದುವಂತಹ ಪ್ರಯತ್ನ ಮುಗಿದಿದೆ. ಇನ್ನು ಮೂರು ದೃ ಮೂರನೇ ದೃಶ್ಯವನ್ನು ಮುಂದಿನ ದಿನಗಳಲ್ಲಿ ಓದುವಂತಹ ಪ್ರಯತ್ನ ಮಾಡ್ತಿದ್ದೇನೆ. ಹಾಗೆ ಎಂದಿನಂತೆ ಈ ಒಂದು ನಾಟಕವನ್ನು ಕೇಳುಗರಿಗೆ ಮತ್ತು ಪ್ರೋತ್ಸಾಹ ನೀಡಿದಂತಹ ಯೂಟ್ಯೂಬ್ ವೀಕ್ಷಕರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಎಲ್ಲರಿಗೂ ಶುಭರಾತ್ರಿ.